ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದಾರೆ ಎಲ್ರಿಗೂ welcome back to my channel Mathrubhoomi. ಇವತ್ತು ನಾನು ಈ ವಿಡಿಯೋಲಿ ನನಗೆ ಚಿಕ್ಕ ಮಗಳಿಗೆ ಒಂದು fancy dress competition ಇತ್ತು ಸ್ಕೂಲಲ್ಲಿ. ಸೊ ಹಾಗಾಗಿ ನಾನು fancy dress ಕಾಂಪಿಟೇಷನ್ಗೆ ಫಸ್ಟು ಒಂದು ಕಾನ್ಸೆಪ್ಟನ್ನ ರೆಡಿ ಮಾಡಿಕೊಂಡೆ. ಸೊ ಅದ್ರ ಬಗ್ಗೆ ನಿಮಗೂ ವೀಡಿಯೋ ಮಾಡಿ ನಿಮಗೂ ತಿಳಿಸಿದ್ರೆ, ನಿಮ್ಮ ಮನೇಲಿ ಮಕ್ಳುಗಳಿಗೆ ಅಥವಾ ಸ್ಕೂಲ್ಗೆ ಕಾಲೇಜಸ್ಗೆ ಯಾರಾದ್ರು ಹೋಗೋರಿದ್ರೆ ಅವ್ರಿಗೂ ಕೂಡ ಫ್ಯಾನ್ಸಿ ಡ್ರೆಸ್ಗೆ ಏನಾದ್ರು ಹಾಕ್ಬೋದು ನೀವು, ನಿಮಗೂ ಕೂಡ ಈ ವಿಡಿಯೋ ಯೂಸ್ ಆಗುತ್ತೆ ಅಂದ್ಬಿಟ್ಟು ನಾನು ವೀಡಿಯೋನ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಏನು ಮಾಡಿದೆ, ಹೆಂಗೆ ಮಾಡಿದೆ, ಏನು ಯೂಸ್ ಮಾಡಿದೆ ಅಂತ ಐಡಿಯಾಸ್ನ ನಿಮಗೆ ತಿಳಿಸ್ಬೇಕು ಅಂತ ಇವತ್ತಿನ ವೀಡಿಯೋನ ನಾನು ಶುರು ಮಾಡ್ತಾ ಇದ್ದೀನಿ. ಸೊ ನಾನು ಸ್ಕೂಲ್, ನನ್ನ ಚಿಕ್ಕ ಮಗಳದ್ದು ಸ್ಕೂಲು fancy dress ಇರೋ ಕಾರಣ ಎನಿಥಿಂಗು ನೀವು ನಾವು ರೆಂಟಾರು ತೊಗೋಬೋದಿತ್ತು, ಇಲ್ಲ ಮನೇಲೇ ಏನಾದರೂ ಮಾಡ್ಬೋದಿತ್ತು. ಸೊ ನಾನು ಮನೇಲೇ, ನಾನು ಆಗಲೇ ತುಂಬ ಸಲ ಒಂದು ಎರಡು ಮೂರು ಸಲ ಆಗಲೇ ಟ್ರೈ ಮಾಡಿದ್ದೆ ಮನೇಲೇ ಡ್ರೆಸ್ ಎಲ್ಲ ಮಾಡೋದಕ್ಕೆ. ಸೊ ಈ ಸತಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂದ್ಬಿಟ್ಟು ಗಾರ್ಬೇಜ್ ಬ್ಯಾಗ್ಗಳಿರುತ್ತಲ್ಲ, ಕಲರ್ಸ್ ಕಲರ್ಸು ದೊಡ್ಡ ಬ್ಯಾಗ್ಗಳು, ಅದನ್ನು ಯೂಸ್ ಮಾಡಿ ಡ್ರೆಸ್ ಮಾಡೋ ಕಾನ್ಸೆಪ್ಟಲ್ಲಿ ಮಾಡಿಕೊಂಡೆ. ಫಸ್ಟು ವೇಸ್ಟ್ ಆಫ್ ವೇಸ್ಟು ಅಲ್ಲಿ ಅದ್ರಲ್ಲಿ ಮಾಡೋಣ, ಆಮೇಲೆ ಪ್ಲಾಸ್ಟಿಕ್ಕು ಅವಾಯ್ಡ್ ಮಾಡಬೇಕು, so save the earth concept ಮಾಡಿದೆ. ಸೊ ನಮಗೆ ಫಸ್ಟ್ ಪ್ರೈಸ್ ಕೂಡ ಬಂತು. ಸೊ ತುಂಬಾ ಖುಷಿ ಆಯಿತು. ಇವಳೇ ನನ್ನ ಚಿಕ್ಕ ಮಗಳು ನಕ್ಷತ್ರ, ಪ್ರೀ ಕೆ ಜಿ ಓದ್ತಾ ಇದ್ದಾಳೆ. ಒಂದು ಫೋಸ್ ಕೊಡು ಅಂದರೆ ಸುಂದ್ರಿ ಫೋಸ್ ಕೊಟ್ಟಿದ್ದೇ ಕೊಟ್ಟಿದ್ದು, ನೋಡ್ತಾ ಇರ್ಬೋದು, ಫುಲ್ ಖುಷಿ ಆಗ್ಬಿಟ್ಟಿದ್ದಾಳೆ. ಅವಳಿಗೆ ಏನಕ್ಕೆ ಮಕ್ಳಿಗೆ ಅಷ್ಟು ಖುಷಿ ಆಯಿತು ಅಂದರೆ, ನನ್ನ ಕಾನ್ಸೆಪ್ಟಲ್ಲಿ ಕಲರ್ ಕಲರ್ ಬ್ಯಾಗ್ನ ಯೂಸ್ ಮಾಡಿದ್ದೀನಿ. ಸೊ ಆ ಕಾನ್ಸೆಪ್ಟು ಅವಳಿಗೆ ತುಂಬಾ ಇಷ್ಟ ಆಯಿತು.
I think this is from Best Out of Waste.
Good morning, ma'am. Good morning, friends. My name is Nakshatra. I'm studying in pre-K G. Go and green.
Say no.
Say no.
Plastic.
Plastic.
Save the earth.
Save the earth. Jai Hind.
Prize ಬರೋದು ಫಸ್ಟು ಸೆಕೆಂಡು ಅದೆಲ್ಲ ಸೆಕೆಂಡ್ರಿ, ಪಾರ್ಟಿಸಿಪೇಷನ್ನು ತುಂಬಾ ಮುಖ್ಯ. ಸೊ ಮಕ್ಕಳು ಅಲ್ಲಿ ಮೈಕ್ ಇಟ್ಕೊಂಡು ಎಲ್ರ ಮುಂದೆ ಮಾತಾಡ್ತಾರಲ್ಲ, ಆ ಸ್ಟೇಜ್ ಫಿಯರ್ ಹೋಗುತ್ತಲ್ಲ, ಸೊ ಅದು ತುಂಬ ಮುಖ್ಯ. ಸೊ ಹಂಗಾಗಿ ಮಕ್ಕಳುಗಳನ್ನ ಕೆಲವೊಂದಕ್ಕೆ ಪಾರ್ಟಿಸಿಪೇಟ್ ಮಾಡಬೇಕು ಅನಿಸುತ್ತೆ. ನಾನು ಸಿಂಪಲ್ಲಾಗೇ ಫ್ಯಾನ್ಸಿ ಡ್ರೆಸ್ಗೆ ಯಾವ ರೀತಿ ಮಾಡೋದು ಅಂತ ಸಿಂಪಲ್ಲಾಗಿ ತೋರಿಸ್ಕೊಟ್ಬಿಡ್ತೀನಿ. ನಾನಿಲ್ಲಿ ಗಾರ್ಬೇಜ್ ಬ್ಯಾಗ್ ಅಂದರೆ ಡಸ್ಟ್ಬಿನ್ ಕವರ್ಗಳು ದೊಡ್ಡ ದೊಡ್ಡ ಸೈಜ್ ಇದೆಯಲ್ಲ, ಅದನ್ನು ತೊಗೊಂಬಂದಿದ್ದೆ. ಅವಳ ಲೆಂತ್ಗೆ ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ಅಷ್ಟನ್ನು ಫೋಲ್ಡ್ ಮಾಡಿ ಕಟ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ನಾಲ್ಕು ಕಲರ್ ತೊಗೊಂಡು ಯೂಸ್ ಮಾಡ್ತಾಯಿದ್ದೀನಿ. ಫಸ್ಟು ನಾನು ಒಂದೇ ಕಲರ್ ಮಾಡೋಣ ಅಂದ್ಕೊಂಡೆ, ಇಲ್ಲ ಒಂಥರ ಕಲರ್ಸ್ ಕಲರ್ಸ್ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಕಲರ್ ಕಲರ್ಸ್ ಕವರ್ಸ್ನ ತೊಗೊಂಡೆ. ಎಲ್ಲನೂ ನಾನು ಅರ್ಧ ಭಾಗನ ಫೋಲ್ಡ್ ಮಾಡಿಕೊಂಡು ಅರ್ಧ ಮಾತ್ರ ಯೂಸ್ ಮಾಡ್ಕೊತಾ ಇದ್ದೀನಿ. ಅವಳಿಗೆ ಅಷ್ಟೇ ಲೆಂತ್ ಸಾಕಾಗತ್ತೆ. ನಿಮ್ಮ ಮನೆಗಳಲ್ಲಿ ನಿಮ್ಮ ಮಕ್ಳುಗಳಿಗೆ ಎಷ್ಟೆಷ್ಟು ಲೆಂತ್ ಬೇಕಾಗತ್ತೋ, ಸೊ ನೀವು ಹೋಗಿ ಅಲ್ಲಿ ಎಲ್ಲ ಮಾರ್ಕೆಟ್ಗಳಲ್ಲಿ ಈ ಥರ ಕಲರ್ಸ್ ಕಲರ್ಸ್ ಕವರ್ಗಳು ಕೊಡಿ ಅಂದರೆ ಕೊಡ್ತಾರೆ. ಸೊ ನೀವು ಹೋಗಿ ತೊಗೊಂಡು ಮಾಡ್ಬೋದು.
ಪ್ಲಾಸ್ಟಿಕ್ ಕವರು ಬ್ಯಾನ್ ಆಗಿರೋದ್ರಿಂದ ನೀವು ಪ್ಲಾಸ್ಟಿಕ್ ಕವರ್ ಕೊಡಿ ಅಂದರೆ ಎಲ್ಲೂ ಕೂಡ ಪ್ಲಾಸ್ಟಿಕ್ ಕವರ್ ಕೊಡಲ್ಲ. ಪೇಪರ್ ಬ್ಯಾಗ್ಗಳು ಮತ್ತು ಬಯೋ ಪ್ಲಾಸ್ಟಿಕ್ ಅಂತ ಬಂದಿದೆ. ಸೊ ಆವಾಗ ನೀವು ಕೇಳಿದ್ರೆ ಕೊಡ್ತಾರೆ. ಬಯೋ ಪ್ಲಾ ಬಯೋ ಪ್ಲಾಸ್ಟಿಕ್ ಕವರ್ಸ್ ಇದ್ದರೆ ಕೊಡಿ ಅಂತ ಕೇಳಿದ್ರೆ ಕೊಡ್ತಾರೆ. ನಾನಿಲ್ಲಿ ಗ್ರೀನ್, ಯೆಲ್ಲೋ, ಬ್ಲೂ ಮತ್ತು ಪಿಂಕ್ ನಾಲ್ಕು ಕಲರ್ನ ಯೂಸ್ ಮಾಡ್ತಾಯಿದ್ದೀನಿ. ಯೂಸ್ ಮಾಡಿ ಅರ್ಧ ಅರ್ಧ ಭಾಗನ ಕಟ್ ಮಾಡಿ, ಆ ಅರ್ಧ ಭಾಗ ಕಟ್ ಮಾಡಿ ಅದರಲ್ಲಿ ಎರಡು ಕಡೆ ಇರುತ್ತೆ ಅಲ್ವಾ, ಅದನ್ನು ಕೂಡ ಕಟ್ ಮಾಡಿ ಒಂದೊಂದು ಸೈಡ್ನು ಕೂಡ ಹೀಗೆ ಫೋಲ್ಡ್ ಮಾಡಿ ನರ್ಗೆ ಥರ ರೀತಿ ಮಾಡಿಕೊಂಡು ಪ್ಲಾಸ್ಟ್ರನ್ನ ಹಾಕ್ಕೊತಾ ಇದ್ದೀನಿ. ನೀವು ಇದರಲ್ಲಿ ಡಬಲ್ ಫೋಲ್ಡ್ ಮಾಡಿಕೊಂಡು ಫ್ರಿಲ್ಸ್ ರೀತಿಯೂ ಬೇಕಾದ್ರೂ ಮಾಡ್ಕೋಬೋದು. ನಾನು ಸ್ಟ್ರೇಟ್ ಒಂದೇ ಫ್ರಾಕ್ ರೀತಿ ಮಾಡ್ಕೊತಾ ಇದ್ದೀನಿ. ಸೊ ಹಾಗಾಗಿ ನನಗೆ ಇಷ್ಟು ಉದ್ದ ಲೆಂತ್ ಬೇಕಾಗತ್ತೆ. ಸೊ ನಾನು ಅಷ್ಟಕ್ಕೂ ನಾನು ಟೇಪ್ ಹಾಕಿ ಆಮೇಲೆ ಎಲ್ಲನೂ ಅದೇ ರೀತಿ ಟೇಪ್ ಹಾಕ್ಕೊಂಡು ಇಟ್ಕೊಂಡು ಆಮೇಲೆ ಒಟ್ಟಿಗೆ ಇಟ್ಕೊಂಡು ಎಲ್ಲದಕ್ಕೂ ಪಿನ್ ಮಾಡ್ಕೊತಾ ಇದ್ದೀನಿ. ಅಂದರೆ ಸ್ಟಪ್ಲರ್ ಪಿನ್ ಇರುತ್ತಲ್ಲ, ಅದನ್ನು ಯೂಸ್ ಮಾಡಿಕೊಂಡು ಒಂದಕ್ಕೊಂದನ್ನು ಜಾಯಿನ್ ಮಾಡಿಕೊಂಡು ಸ್ಕರ್ಟ್ ಥರ ಮೊದಲು ರೆಡಿ ಮಾಡ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ನಾನು ಎಲ್ಲ ಕಲರ್ಸನ್ನು ಮೊದಲು ಪ್ಲಾಸ್ಟರ್ ಹಾಕಿ ರೆಡಿ ಮಾಡಿ ಇಟ್ಕೊಂಡು ನಂತರ ಕೆಲವೊಂದು ಕ್ಯಾ ಪ್ಲಾಸ್ಟರ್ ಹಾಕಿದ್ದೀನಲ್ಲ ಅದ್ರ ಮೇಲೇ ಪಿನ್ ನೋಡಿಕೊಂಡು ಒಂದಕ್ಕೊಂದು ಜಾಯಿನ್ ಮಾಡಿಕೊಂಡು ಸ್ಕರ್ಟ್ನ ರೆಡಿ ಮಾಡ್ಕೊತಾ ಇದ್ದೀನಿ ಮೊದಲು. ಸೊ ನಾನು ಇವಾಗ ಇವಾಗ ಫ್ರಾಕ್ಗೆ ರೆಡಿ ಆಯಿತು. ಶೋಲ್ಡ್ರಿಗೆ ಬೇಕಲ್ವಾ, ಸೊ ಹಾಗಾಗಿ ನಾನು ಏನು ಮಾಡ್ತಾಯಿದ್ದೀನಿ, ಒಂದು ತ್ರೀ ಕಲರ್ಸ್ನ ಯೂಸ್ ಮಾಡಿ ಶೋಲ್ಡ್ರಿಗೆ ಗ್ರಿಪ್ಗೆ ಅಂದ್ಬಿಟ್ಟು ಎಣಿ ತಲೆ ಕೂದಲು ಎಣಿತೀವಲ್ಲ ನಾವು, ಜಡೆ ಹಾಕೊತೀವಲ್ಲ, ಆ ಜಡೆ ಎಣಿಕೆ ಥರ ನಾನು ಎರಡು ಕೂಡ ಶೋಲ್ಡರ್ಗೆ ಗ್ರಿಪ್ಪಿಗೆ ಬೇಕು ಅಂತ ಮೂರು ಕಲರ್ನು ಕೂಡ ಕವರ್ಗಳನ್ನ ತಗೊಂಡು ಹೀಗೆ ಎಣ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊತಾ ಇದ್ದೀನಿ. ನಾನು ನನ್ನ ಫ್ರಾಕ್ನ ರೆಡಿ ಮಾಡ್ಕೊಂಡಲ್ಲ, ಅದ್ರ ಸುತ್ತಲೂ ಪಿನ್ ಹೊಡೆದಿದ್ನಲ್ಲ, ಅದಕ್ಕೆ ನಾನು ಪ್ಲಾಸ್ಟರ್ನ ಹಾಕಿ ಒಂದು ಟೇಪ್ ಥರ ಫುಲ್ಲು ಕೂಡ ಟೇಪ್ ಹೊಡೆದಿದ್ದೀನಿ. ಪರ್ಪಲ್ ಕಲರ್ನ ಯೂಸ್ ಮಾಡಿದ್ದೀನಿ ನಾನು. ಆ ಪಿನ್ನು ಚುಚ್ಚಬಾರ್ದು, ಮಕ್ಕಳಿಗೆ ಇರಿಟೇಷನ್ ಆಗಬಾರ್ದು ಅಂತ ನಾನು ಅದಕ್ಕೆ ಒಂದು ಟೇಪ್ನ ತೊಗೊಂಡು ಫುಲ್ಲು ಕವರ್ ಮಾಡಿದ್ದೀನಿ. ನಾನು ಏನು ಗ್ರಿಪ್ಗೆ ಅಂತ ಶೋಲ್ಡರ್ಗೆ ಅಂತ ತೊಗೊಂಡ್ನಲ್ಲ, ಅದನ್ನು ಈ ರೀತಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಒಂದು ದಾರ ತೊಗೊಂಡು ಸ್ಟಿಚ್ ಮಾಡಿ ಅದ್ರ ಮೇಲೆ ಕೂಡ ನಾನು ಪ್ಲಾಸ್ಟರ್ ಹಾಕಿ ಡ್ರೆಸ್ನ ರೆಡಿ ಮಾಡಿದ್ದೀನಿ. ಸೊ ಬರೀ ಪ್ಲೈನ್ ಆಗಿದ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಮತ್ತೆ ಮೂರು ಕಲರ್ಸ್ನ ಯೂಸ್ ಮಾಡಿ ಬೆಲ್ಟ್ ಕೂಡ ರೆಡಿ ಮಾಡಿ, ಮ್ಯಾಚಿಂಗ್ ಹೇರ್ ಬ್ಯಾಂಡ್ ಇರಲಿ ಚೆನ್ನಾಗಿರತ್ತೆ ಅಂತ ಹೇರ್ ಬ್ಯಾಂಡ್ ಕೂಡ ರೆಡಿ ಮಾಡಿಕೊಂಡೆ. ನೋಡೋಕ್ಕಂತೂ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು ಡ್ರೆಸ್ಸು. ನನ್ನ ಮಗಳಿಗೆ ಹಾಕಿದಾಗಲೂ ಅಷ್ಟೇ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು. fancy dress ಕಾಂಪಿಟೇಷನ್ಗೆ ಹೋದಾಗಂತೂ ಎಲ್ಲರೂ ಅದು ಸ್ಟಾರ್ಟಿಂಗು ಡ್ರೆಸ್ಸು ಬಟ್ಟೆದೇ ಅಂದ್ಕೊಂಡ್ರು. ಕವರ್ದು ಸೌಂಡ್ ಬಂತಲ್ಲ, ಆವಾಗ ಮುಟ್ಟಿ ನೋಡಿ ಆಮೇಲೆ ಶಾಕ್ ಆಗಿದ್ದು, ಸಖತ್ ಬ್ಯೂಟಿಫುಲ್ ಆಗಿದೆ, ಸಖತ್ ಎಫರ್ಟ್ ಹಾಕಿ ಮಾಡಿದ್ದೀರಾ ಅಂತ ಹೇಳಿದ್ರು. ತುಂಬಾ ಖುಷಿಪಟ್ಟರು. ಹಾಗೆ ಫಸ್ಟ್ ಪ್ರೈಸ್ ಕೂಡ ಬಂತು. ನನ್ನ ಮಗಳಿಗಂತೂ ಈ ಕಲರ್ ಕಲರ್ ಡ್ರೆಸ್ಸು ತುಂಬಾ ಇಷ್ಟ ಆಗೋಯ್ತು. ಸಿಂಪಲ್ಲಾಗಿ ಮನೇಲೇ ಡ್ರೆಸ್ ಮೇಕಿಂಗ್ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಸಪೋರ್ಟ್ ನನ್ನ ಮೇಲಿರಲಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ನನ್ನ ವೀಡಿಯೋ ಕೊನೆವರೆಗೂ ನೋಡಿದ್ರೆ ಎಲ್ರಿಗೂ thank you so much. Bye bye, take care.